ಓ ಹೋ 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 ಓ ಹೋ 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 ಆ ಆ ಆ ಆ ಆ ಲಾ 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 ಲಾ. ಜಾಣಮರಿ ಜಾಣಮರಿ ಪಾಪು ಮರಿ ಪಾಚು ಮರಿ, ಆ ನಿಧಿರಮ್ಮನ ತೋಳಲಿ ಸೇರಿಕೋ, ಆ ಕನಸಮ್ಮನ ಊರಲ್ಲಿ ಹಾಡಿಕೋ, ನಾ ಹಾಡುವೆ ಲಾಲಿಯ ಲಾಲಿಯ. ಜಾಣಮರಿ ಜಾಣಮರಿ. ಅಮ್ಮ ಇದ್ದಿದ್ರೆ ನಾವು ಹೀಗೆ ಇರ್ತಿದ್ವಾ, ಅಪ್ಪ ಇದ್ದಿದ್ರೆ ನಾವು ಚಿಂತೆ ಮಾಡ್ತಿದ್ವಾ. ಅಮ್ಮನು ಅಪ್ಪನು ಇಲ್ಲದ ಆ ಶಿವ, ನನ್ನ ನಿನ್ನನು ಕಂಡರೆ ಕರಗುವ. ಓದಿಕೋ ಬರದಿಕೋ, ಓದಿಕೋ ಬರದಿಕೋ, ಲೋಕವ ತಿಳಿದಿಕೋ, ನಾ ಹಾಡುವೆ ಲಾಲಿಯ ಲಾಲಿಯ. ಜಾಣಮರಿ ಜಾಣಮರಿ ಪಾಪು ಮರಿ ಪಾಚು ಮರಿ, ಆ ನಿಧಿರಮ್ಮನ ತೋಳಲಿ ಸೇರಿಕೋ, ಆ ಕನಸಮ್ಮನ ಊರಲ್ಲಿ ಹಾಡಿಕೋ, ನಾ ಹಾಡುವೆ ಲಾಲಿಯ ಲಾಲಿಯ. ಜಾಣಮರಿ ಜಾಣಮರಿ. ಜೀವ ನೀನಮ್ಮ, ನನ್ನ ಪ್ರಾಣ ನೀನಮ್ಮ, ನಾನು ಇರೋದೇ ನಿನ್ನ ಕಾವಲಿಗಮ್ಮ. ತಾಯಿ ಇಲ್ಲದ ತಬ್ಬಲಿ ಅಲ್ಲ ನೀ, ಅಣ್ಣನ ಕಣ್ಣಲಿ ಅಮ್ಮನ ಕಾಣುನಿ. ಗುಂಡಿಗೆ ಸದ್ದಲಿ ನಿನ್ನದೇ ಆಗಿದೆ, ಕೇಳಿಕೋ ಕೇಳಿಕೋ, ನಾ ಹಾಡುವೆ ಲಾಲಿಯ ಲಾಲಿಯ. ಜಾಣಮರಿ ಜಾಣಮರಿ ಪಾಪು ಮರಿ ಪಾಚು ಮರಿ, ಆ ನಿಧಿರಮ್ಮನ ತೋಳಲಿ ಸೇರಿಕೋ, ಆ ಕನಸಮ್ಮನ ಊರಲ್ಲಿ ಹಾಡಿಕೋ, ನಾ ಹಾಡುವೆ ಲಾಲಿಯ ಲಾಲಿಯ.
ಜಾಣಮರಿ... ಜಾಣಮರಿ ಪಾಪು ಮರಿ ಪಾಚು ಮರಿ, ಆ ನಿಧಿರಮ್ಮನ ತೋಳಲಿ ಸೇರಿಕೊ, ಆ ಕನಸಮ್ಮನ ಊರಲಿ ಹಾಡಿಕೊ, ನಾ ಹಾಡುವೆ ಲಾಲಿಯ ಲಾಲಿಯ. ಓ ಹೋ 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 ಓ ಹೋ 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 ಹೋ. Thank you so much friends. ಈ ಮೂವಿ ಬಂದು ತವರಿಗೆ ಬಾ ತಂಗಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಲವ್ ಸ್ಟೋರಿ, ತುಂಬ ಫ್ಯಾಮಿಲಿ ಸ್ಟೋರಿ ಅಂತೀನಿ. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಕ್ಷಮಿಸ್ಕೊಂಡು ನೋಡಿ, ಸಾಂಗ್ ಕೇಳಿ ಅಂತ ಹೇಳ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ವಿಚಾರ ಏನಪ್ಪ ಅಂದರೆ ನಾ.